Hi hello friends, welcome to my channel. Gowrishankara ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಶಂಕರ ಹೊರಗಡೆ ಹೋಗ್ತಾ ಇರ್ತಾನೆ. ಆಗ ಸುನಂದ ಅವರು, ಶಂಕರ ರಾತ್ರಿನೂ ಊಟ ಮಾಡಿಲ್ಲ, ಇವಾಗಾದ್ರೂ ಸ್ವಲ್ಪ ಊಟ ಮಾಡ್ಬಾ ಅಂತ ಹೇಳಿದಾಗ ಶಂಕರ ಬೇಡ ಅತ್ತೆವ್ವ ಅಂತ ಹೇಳ್ತಾರೆ. ಈಗ ಇಲ್ಲಿಗೆ ಪಾರ್ವತಿಯವರು ಬರ್ತಾರೆ. ಸುನಂದ, ನನ್ನ ಮಗಂಗೆ ರಾತ್ರಿ ನಾನೇ ಊಟ ಮಾಡಿಸ್ದೆ, ಆವಾಗಲೇ ಹೊಟ್ಟೆ ತುಂಬ ಊಟ ಆದಮೇಲೆ ನನ್ನ ಮಗ ಕಣ್ ತುಂಬ ನಿದ್ದೆ ಮಾಡ್ದ ಅಂತ ಹೇಳ್ಬೇಕಾದ್ರೆ ಇಲ್ಲಿಗೆ ಭೈರಾದೇವಿಯವರು ಬರ್ತಾರೆ. ಅಲ್ಲ ಪಾರ್ವತಿ, ನನ್ನ ಮಗಂಗೆ ನಾನು ಊಟ ಮಾಡಿಸ್ತೀನಿ ಅಂತ ಹೇಳಿದ್ದೆ ತಾನೆ, ಮತ್ತೆ ನೀನ್ಯಾಕೆ ಊಟ ಮಾಡಿಸ್ದೆ ಅಂತ ಹೇಳಿದಾಗ ಪಾರ್ವತಿಯವರು, ಅಲ್ಲ ಕಣಕ್ಕ, ನೀನೇ ಹೇಳಕ್ಕ, ಬಡ್ಸಿದ್ದ ಅನ್ನ ಹೊಟ್ಟೆಗೆ ಹೋಗ್ದಲೆ ತಟ್ಟೆಲೇ ಇದ್ದರೆ ನನ್ನ ಮನಸ್ಸು ತಡಿತೈತಾ, ಅದಕ್ಕೆ ನಾನೇ ಹೋಗಿ ನನ್ನ ಮಗಂಗೆ ಊಟ ಮಾಡಿಸ್ದೆ ಅಂತ ಹೇಳಿದಾಗ ಭೈರಾದೇವಿಯವರು, ನಾನು ತಿನ್ನಿಸ್ತಿದ್ದೆ, ನೀನ್ಯಾಕೆ ತಿನ್ನಿಸ್ದೆ? ಆಗ ಪಾರ್ವತಿಯವರು, ಅಕ್ಕ ನೀನು ತಿನ್ನಿಸ್ತೀನಿ ಅಂತ ತಟ್ಟೆನ ಅಲ್ಲೇ ಬಿಟ್ಟೋಗಿದ್ದಲ್ಲಕ್ಕ, ಅದಕ್ಕೆ ನಾನು ತಿನ್ನಿಸ್ತೀನಿ ಅಂತ ಹೇಳಿದಾಗ ಭೈರಾದೇವಿಯವರು ಕೋಪ ಮಾಡಿಕೊಂಡು ಸುಮ್ಮನಾಗ್ತಾರೆ. ಭೈರವ, ಏನಾಗೈತೆ ಮಗ ನಿಂಗೆ? ಈ ಥರ ಕುಡ್ದು ಕುಡ್ದು ನಿನ್ನು ನೀನು ನೋಡ್ಕೊಂಡಿದ್ಯಾ ಮಗ? ಈ ರೀತಿ ಕುಡ್ದು ಊಟ ಮಾಡಿದರೆ ಹೆಂಗೆ ಸೊರ್ಗೋಗಿದ್ಯಾ ನೋಡು ಮಗ. ನಿನ್ನ ಕೈ ಮುಗಿದು ಬೇಡ್ಕೊಂತೀನಪ್ಪ, ದಯವಿಟ್ಟು ನಿನ್ನ ಜೀವನ ನೀನು ನೋಡ್ಕೊಳಪ್ಪ. ಈಗ ಪಾರ್ವತಿಯವರು, ಹೂ ಕಣ್ಲಾ ಶಂಕರ, ನೋಡ್ಲಾ ಈ ಥರ ಕುಡ್ದು ಕುಡ್ದು ಜೀವನ ಹಾಳು ಮಾಡ್ಕೊಂಬೇಡ ಕಣ್ಲಾ, ನಿನ್ಗೇನಾದರೂ ಆದರೆ ನನ್ನ ಕೈಯಲ್ಲಿ ಸಹಿಸ್ಕೊಳಕ್ಕಾಗಕ್ಕಿಲ್ಲ. ಈಗ ಶಂಕರ, ಸರಿ ಕಣವ್ವ, ನೀವೆಲ್ಲ ಇಷ್ಟೊಂದು ಬೇಜಾರು ಮಾಡ್ಕೊತೀರ ಅಂದಮೇಲೆ ನಾನು ಮನೆನಾಗೆ ಕುಡಿಯೋಕ್ಕಿಲ್ಲ ಅಂತ ಹೇಳಿದಾಗ ಸುನಂದ ಅವರು, ನೋಡು ಶಂಕರ, ಜೀವನ ಅಂದಮೇಲೆ ಈ ಥರ ಕಷ್ಟಗಳು ಇದ್ದಿದ್ದೇನೆಯ, ಆದರೆ ಕಷ್ಟನೇ ಜೀವನ ಮಾಡ್ಕೊಂಬಾರ್ದು ಕಣಪ್ಪ. ಆಗ ಶಂಕರ, ಅದಕ್ಕೆ ಕಷ್ಟ ಹೊಸ್ದಾಗಿ ಬಂದರೆ ಸಹಿಸ್ಕೊಬೋದು, ಆದರೆ ಹಳೆ ಕಷ್ಟನೇ ಪದೇ ಪದೇ ಬರ್ತಾಯಿದ್ರೆ ಹೇಗದಕ್ಕೆ ಸಹಿಸ್ಕೊಳ್ಳೋದು? ನನಗೆ ತಿಂಡಿ ಬೇಡ ಕಣದ್ಕೆ ಅಂತ ಹೇಳಿ ಶಂಕರ ಇಲ್ಲಿಂದ ಹೊರಟೋಗ್ತಾನೆ. ಈಗ ಶಂಕರ ಭುವಿನ ನೋಡೋದಕ್ಕೆ ಅಂತ ಜೀಪಲ್ಲಿ ಹೋಗೋಕೆ ಹೋಗ್ತಾನೆ. ಆಗ ಗಂಗಾ ಇಲ್ಲಿಗೆ ಬರ್ತಾಳೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಶಂಕರ ಅವರೇ? ಮಗು ನೋಡೋಕೆ ಹೋಗ್ತಾ ಇದ್ದೀರಾ? ನೋಡಿ, ಆ ಮಗುನು ಒಂದಲ್ಲ ಒಂದಿನ ಗೌರಿ ನಿಮ್ಮನ್ನು ಹೇಗೆ ಬಿಟ್ಟೋದ್ಲೋ ಅದೇ ರೀತಿ ಆ ಮಗು ಕೂಡ ನಿಮ್ಮನ್ನು ಬಿಟ್ಟೋಗುತ್ತೆ. ಯಾಕೆ ಗೊತ್ತಾ? ಆ ಮಗು ತಂದೆ ಡಾಕ್ಟರ್ನ ಹೊಡ್ಕೊಂಡು ಆ ಮಗು ಹೋಗೇ ಹೋಗುತ್ತೆ ಅಂತ ಹೇಳಿದಾಗ ಶಂಕರಗೆ ತುಂಬ ಬೇಜಾರಾಗತ್ತೆ. ಇದೇ ಬೇಜಾರಲ್ಲಿ ಶಂಕರ ಕುಡ್ಕೊಂಡು ರೋಡಲ್ಲೆಲ್ಲ ತೂಗಾಡ್ಕೊಂಡ್ ಬರ್ತಾನೆ. ಆದರೆ ಇದೇ ಸಮಯಕ್ಕೆ ಭುವಿ ಕೂಡ ಇಲ್ಲಿಗೆ ಬರ್ತಾಳೆ. ಬ್ಯಾಡ್ ಬಾಯ್, ನೀನಾ ಕುಡಿತಾ ಇದ್ಯಾ? ಛೇ, ನಿನ್ನನ್ನು ಗುಡ್ ಬಾಯ್ ಅನ್ಕೊಂಡಿದ್ದೆ, ತುಂಬ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ, ಆದರೆ ನೀನು ನನಗೆ ಈ ರೀತಿ ಮೋಸ ಮಾಡ್ತೀಯ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇನ್ಮೇಲೆ ನನ್ನ ಜೊತೆ ಮಾತಾಡಬೇಡ, ಟೂ ನಿನ್ನ ಜೊತೆ ಅಂತ ಹೇಳಿ ಭುವಿ ಇಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.